करना है, बंद करना है। क्या बोल रहा हूं मैं आपको? ಪೊಲೀಸರು ನೀವು ಇವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ಗೆ ಶಕ್ ಹೊಂಟದ. ಮತ್ ನೋಡ್ರಿ, ಇದು ಅಲ್ಲಿ ರಕ್ತ ನೋಡ್ರಿ ಅಲ್ಲಿ. ನಿಮ್ ಹಿಂದೆ ಯಾರಿದ್ರು ನಾವು ಬಿಡಲ್ಲ ನಾವು. ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಸರಿ, ಅವನು ವಿಜಯ್ ಸಿಂಗ್ ಆಕಳುಗಳು ರಕ್ತ ಹರಿಸೋನಿಗೆ MLA ಆಳಕ್ ಬಿಡ್ತೇವ ನಾವು? ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे? कानून है ये करना? हाँ?
ಇಲ್ಲಿ ಬರ್ದ.
ವೆಟರ್ನರಿ ಡಾಕ್ಟರ್ ಬರ್ಬೇಕು. ಏ, ನನ್ನ ಫೋನ್ ತೋರೋ ಗಾಡಿಯನ್ನ SP sir phone ತಗೋ ನೋಡ್ರಿ. ಕರ್ಸಿ ಅವ್ನಿಗೆ ವಿಜಯ್ ಸಿಂಗ್ ಅಂತ ತೋರ್ಸ್ರಿ ಇದು. ಆ ವಿಜಯ್ ಸಿಂಗ್ ನಿನ್ ಚಸ್ಮಾ ಹಚ್ಕೊಂಡು ಚೇಲಾಗಳು ಇರಲ್ಲ ಬರೆಯೋರು. ಕೊಟ್ಟಿ ಲಿಂಗಾಯತರು, ಕೊಟ್ಟಿ ಹಿಂದೂಗಳು ಬರ್ರಿ ನೀವು ನೋಡ್ರಪ್ಪ.
ನೋಡ್ರಿ, 14 ವರ್ಷ ಮ್ಯಾಲ.
ನೋಡ್ರಿ. ಅಂಬರೀಶ್, ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು. ವಿಜಯ್ ಸಿಂಗ್ ಬಂದ್ ನೋಡ್ರಿ ಅವ್ನ. ಇದು ನಡಿಲಕ್ ಬಿಡಲ್ಲ ನಾವು. ತೆಲಗಿಟ್ಕೋ ನೀವು ಎಷ್ಟು ಮಂದಿ ಬರ್ತಾರೆ ಬರ್ಲಿ.